ನಮಸ್ಕಾರ. ನನ್ನ ಹೆಸರು ಸುಮಿತ್ರಾ ವೀರಣ್ಣ ಹುಣಸಿಮರದ. ನಾನು ಶಾಲಾ ಶಿಕ್ಷಕಿ. ನನ್ನ ಕವನದ ಶೀರ್ಷಿಕೆ ಗೊತ್ತಾಗಲೇ ಇಲ್ಲ. ನನ್ನ ಕವನದ ಶೀರ್ಷಿಕೆ ಗೊತ್ತಾಗಲೇ ಇಲ್ಲ. ದಿನಗಳು ಉರುಳಿದವು ಹೇಗೆ ಅಂತ ತಿಳಿಯಲೇ ಇಲ್ಲ. ದಿನಗಳು ಉರುಳಿದವು ಹೇಗೆ ಅಂತ ತಿಳಿಯಲೇ ಇಲ್ಲ. ಸಂಸಾರದ ನೌಕೆಯಲ್ಲಿ ಕಳೆದವು ವರ್ಷಗಳು ಹೇಗೆ ಅಂತ ತಿಳಿಯಲೇ ಇಲ್ಲ. ಸಂಸಾರದ ನೌಕೆಯಲ್ಲಿ ಕಳೆದವು ವರ್ಷಗಳು ಹೇಗೆ ಅಂತ ತಿಳಿಯಲೇ ಇಲ್ಲ. ಪುಟ್ಟ ಹೆಜ್ಜೆ ಇಟ್ಟು ಆಡುತ್ತಿದ್ದ ಮಕ್ಕಳು ಎದೆಯುದ್ದ ಬೆಳೆದದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಪುಟ್ಟ ಹೆಜ್ಜೆ ಇಟ್ಟು ಆಡುತ್ತಿದ್ದ ಮಕ್ಕಳು ಎದೆಯುದ್ದ ಬೆಳೆದದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಪ್ರೀತಿಯಿಂದ ಬರೆಯುವ ಬರಹ ಮಾಯವಾಗಿ ಜಂಗಮವಾಣಿ ಸೇರಿದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಪ್ರೀತಿಯಿಂದ ಬರೆಯುವ ಬರಹ ಮಾಯವಾಗಿ ಜಂಗಮವಾಣಿ ಸೇರಿದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಜ್ವರ ಬಂದು ಹೊದ್ದು ಒರಗಿದಾಗ ಕರ್ತವ್ಯ ಎಚ್ಚರಿಸಿದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಜ್ವರ ಬಂದು ಹೊದ್ದು ಒರಗಿದಾಗ ಕರ್ತವ್ಯ ಎಚ್ಚರಿಸಿದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಸೈಕಲ್ ತುಳಿಯುತ್ತಿದ್ದ ಮಗ ಬೈಕ್ ಹತ್ತಿದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಸೈಕಲ್ ತುಳಿಯುತ್ತಿದ್ದ ಮಗ ಬೈಕ್ ಹತ್ತಿದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ತಂದೆ ತಾಯಿ ಮಾತು ಅಸಡ್ಡೆ ಎಂದ ನಮಗೆ ಹೇಗೆ ಅಂತ ತಿಳಿಯಲೇ ಇಲ್ಲ. ತಂದೆ ತಾಯಿ ಮಾತು ಅಸಡ್ಡೆ ಎಂದ ನಮಗೆ ಹೇಗೆ ಅಂತ ತಿಳಿಯಲೇ ಇಲ್ಲ. ಸೋಮಾರಿಗಳಾಗಿ ಸದಾ ಮಲಗಿರುವಾಗ ನಿದ್ರೆ ಯಾವಾಗ ಮಾಯವಾಯಿತೋ ಹೇಗೆ ಅಂತ ತಿಳಿಯಲೇ ಇಲ್ಲ. ಸೋಮಾರಿಗಳಾಗಿ ಸದಾ ಮಲಗಿರುವಾಗ ನಿದ್ರೆ ಯಾವಾಗ ಮಾಯವಾಯಿತೋ ಹೇಗೆ ಅಂತ ತಿಳಿಯಲೇ ಇಲ್ಲ. ನಮ್ಮ ಕರಿಕೇಶ ರಾಶಿ ಬಿಳಿ ಕೇಶ ರಾಶಿಯಾದದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ನಮ್ಮ ಕರಿಕೇಶ ರಾಶಿ ಬಿಳಿ ಕೇಶ ರಾಶಿಯಾದದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ನಮ್ಮವರೆಂದು ಬೀಗುವಾಗ ಕೈಕೊಟ್ಟು ಹೋದದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ನಮ್ಮವರೆಂದು ಬೀಗುವಾಗ ಕೈಕೊಟ್ಟು ಹೋದದ್ದು ಹೇಗೆ ಅಂತ ತಿಳಿಯಲೇ ಇಲ್ಲ. ಅದಕ್ಕೆ ಮರಣ ಬರುವ ಮುನ್ನವೇ ಜೊತೆಯಲ್ಲಿರುವವರನ್ನು ಗೌರವಿಸೋಣ, ಪ್ರೀತಿಸೋಣ, ಆದರಿಸೋಣ, ಬೆನ್ನು ತಟ್ಟೋಣ, ಪ್ರೋತ್ಸಾಹಿಸೋಣ, ಸವಿನುಡಿ ಆಡೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.